ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Sowmyashashivlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ vlog ಶುರು ಮಾಡ್ತಿದ್ದೀನಿ. ಇದು ಆ್ಯಕ್ಚುಲಿ ಬಂದು ಸಂಡೇ vlog ಆಗಿರುತ್ತೆ. ಏನಕ್ಕೆ ಎಡಿಟ್ ಮಾಡಿರಲಿಲ್ಲ ಅಂದರೆ ನನಗೆ ಇನ್ನೂ ವಾಯ್ಸ್ ರಿಕವರ್ ಆಗಿಲ್ಲ ಪ್ರಾಪರಾಗಿ, ಹುಷಾರಿರಲಿಲ್ಲ ಅಲ್ವಾ. ಸೊ ಕ್ಲೈಮೇಟು ಹಂಗೆ ಇದೆ, ಬಿಸಿಲಿಲ್ಲ, ತುಂಬ ಮಳೆ ಬರ್ತಿದೆ. ಸೊ ಅದಕ್ಕೆ ನನಗೆ ಪ್ರಾಪರಾಗಿ ರಿಕವರ್ ಆಗೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಕಾಯಿ ಇಟ್ಟು ಮತ್ತು ನಿಂಬೆಹಣ್ಣು ಇಟ್ಟಿರೋದು ಬಾಗಿಲಿಗೆ. ಅದಾದಮೇಲೆ ನಾನಿಲ್ಲಿ ಟಿಫನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನು ಮಾಡ್ತಿದ್ದೀನಿ ಅಂದರೆ kara pongal ಮಾಡ್ತಿದ್ದೀನಿ. ಅದಕ್ಕೆ ನಾನಿಲ್ಲಿ ಹಾಫ್ ಕಪ್ಪಲ್ಲಿ ಹಾಫ್ ಕಪ್ಪಲ್ಲೇ ಅರ್ಧ ರೈಸ್ ತೊಗೊಂಬಿಟ್ಟು ಅದಕ್ಕೆ ಮುಕ್ಕಾಲು ಭಾಗ ಹೆಸ್ರುಬೇಳೆ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಸ್ವಲ್ಪನೇ ಆಯಿಲ್ ಹಾಕ್ತಿದ್ದೀನಿ. ಯಾಕಂದರೆ ಅದು ಉಕ್ಕಬಾರ್ದು ಅಂತ ಹೇಳಿಬಿಟ್ಟು ನಾನು ಆಯಿಲ್ ಹಾಕಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ನಾನು ಕುಕ್ಕರಲ್ಲೇ ಬೇಯಿಸ್ಬೋದಿತ್ತು, ಬಟ್ ರೈಸ್ ಇದೆ ಅಲ್ವಾ, ತುಂಬ ಬೆಂದೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಬೇಗನೆ ಆಗಿಬಿಡುತ್ತೆ, ಅದೇನು ತುಂಬ ಮಾಡ್ತಾಯಿಲ್ಲ, ಇಬ್ಬರೇ ಇರೋದಲ್ವ ನಾವು. ಸೊ ಅದಕ್ಕೋಸ್ಕರ ಟಿಫನ್ನಿಗೆ ರೆಡಿ ಮಾಡ್ತಾಯಿದ್ದೆ. ಅದಾದಮೇಲೆ ಈ ಕನ್ಸಿಸ್ಟೆನ್ಸಿಲಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ರೈಸ್ ಕಾಣಿಸ್ತಿದೆ ಅಲ್ವಾ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಅದಾದಮೇಲೆ ನಾನಿಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದು ಹೀಟ್ ಆದಮೇಲೆ ಅದಕ್ಕೆ ಜೀರಿಗೆ, ಮೆಣಸು ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸು ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಗೆ ಯಾವುದು ಫ್ಲೇವರ್ ಜಾಸ್ತಿ ಇಷ್ಟ ಆಗುತ್ತೋ ಅದನ್ನು ಜಾಸ್ತಿ ಹಾಕ್ಕೊಂಡು ಬೇರೆದನ್ನು ಕಡಿಮೆ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಮೆಣಸು ಹಾಕ್ಬಿಟ್ಟು ಅದಾದಮೇಲೆ ನಾನಿಲ್ಲಿ ಕರಿಬೇವು ಹಾಕ್ತಿದ್ದೀನಿ. ಎಣ್ಣೆ ಇದ್ದಾಗಲೇ ಕರಿಬೇವು ಹಾಕಿದರೆ ತುಂಬ ಸಿಡಿದ್ಬಿಡುತ್ತೆ, ಯಾಕಂದರೆ ನೀರಲ್ಲಿ ವಾಶ್ ಮಾಡಿರ್ತೀವಲ್ವ, ಸೊ ಎಣ್ಣೆಗೆ ಹಾಕ್ಬಿಟ್ರೆ ಸಿಡಿದ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಹಾಕೋದು. ಅದಾದಮೇಲೆ ನಾನಿಲ್ಲಿ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ ಹೆಸ್ರುಬೇಳೆ ಮತ್ತು ರೈಸನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಲರ್ ಚೇಂಜ್ ಆಗುತ್ತೆ ಆವಾಗ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡ್ತಿದ್ದೀನಿ, ಯಾಕಂದರೆ ನನಗೆ ಇಷ್ಟು ಗಟ್ಟಿದು kara pongal ತಿನ್ನೋಕ್ಕಾಗಲ್ಲ. ನನಗೆ ಮೊದಲೇ kara pongal ತಿಂತಿರಲಿಲ್ಲ ನಾನು, ದೇವಸ್ಥಾನದಾಗ ಹೋದಾಗ ಪ್ರಸಾದ ಕೊಡ್ತಿದ್ರಲ್ವ, ಸೊ ಅದನ್ನು ನೋಡಿಬಿಟ್ಟು ನನಗೆ ಇಂಟ್ರೆಸ್ಟ್ ಬಂದು ಆಮೇಲೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು. ತುಂಬ ಗಟ್ಟಿ ತಿನ್ನಬೇಕಂತ ಅನಿಸಲ್ಲ ನನಗೆ, ಸೊ ಅದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಈ ಟೈಮಲ್ಲಿ ರುಚಿ ನೋಡಿಕೊಂಡು ಬೇಕಂದರೆ ಉಪ್ಪು ಹಾಕ್ಕೋಬೋದು, ನಾನು ಮುಂಚೆನೇ ಹಾಕಿದ್ನಲ್ಲ, ಕರೆಕ್ಟ್ ಇತ್ತು. ಅದಾದಮೇಲೆ ಚೆನ್ನಾಗಿ ಕುದಿಯೋಕೆ ಬಿಡಬೇಕು ಒಂದು ಫೈವ್ ಮಿನಿಟ್ಸು. ಅದಾದಮೇಲೆ ನಾನು ಇಲ್ಲಿ ತುಪ್ಪದಲ್ಲಿ ಕರ್ದಿಟ್ಕೊಂಡಿರೋ ಗೋಡಂಬಿ ಆ್ಯಡ್ ಮಾಡ್ತಿದ್ದೀನಿ.
ನೀವು ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗೇ ಇರುತ್ತೆ. ನೋಡಿ, ಅದು ತೆಳ್ಳಗಿದೆ ಅಂತ ಅಂದ್ಕೊಂಡಿದ್ವಿ, ಆದರೆ ನೋಡಿ ಇಷ್ಟು ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದು ಇನ್ನೂ ಆರ್ತಂದರೆ ಗಟ್ಟಿ ಆಗುತ್ತೆ, ಬಿಸಿದಿರೋದಕ್ಕೆ ಇಷ್ಟು ತೆಳ್ಳಗಿದೆ. ಆ್ಯಕ್ಚುಲಿ ರುಚಿ ಮಾತ್ರ ಸಖತ್ತಾಗಿ ಬಂದಿತ್ತು ಬಿಸಿ ಬಿಸಿದು, ಬಟ್ ಆರಿದ ಮೇಲೆ ತಿನ್ನೋಕೆ ಇನ್ನೂ ಚೆನ್ನಾಗಿರುತ್ತೆ. ಅದಾದಮೇಲೆ ನಾವಿಲ್ಲಿ ರೆಡಿ ಆಗಿಬಿಟ್ಟು ಡಿ ಮಾರ್ಟಿಗೆ ಹೊರಟ್ವಿ. ಯಾಕಂದರೆ ಹಬ್ಬಗಳು ಬೇರೆ ಬಂತು, ನಾಗರ ಪಂಚಮಿ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬ್ಯಾಕ್ ಟು ಬ್ಯಾಕ್ ಬಂದಿದೆ. ಇನ್ನು ಹಬ್ಬಗಳೆಲ್ಲ ಶುರು ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟ್ ಇದು ನಾಗರ ಪಂಚಮಿ ಮುಗೀತು ಅಂದರೆ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬನೇ ಸ್ಟಾರ್ಟು. ಅದ್ರದ್ದು ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ಳೋಕ್ಕಿದೆ ಇನ್ನು. ಏನೋ ಒಂಥರ ತುಂಬ ಖುಷಿ ಅನಿಸುತ್ತೆ ಹಬ್ಬಗಳು ಬರ್ತಿದ್ರೆ ಸೆಲೆಬ್ರೇಟ್ ಮಾಡೋಕ್ಕೆ. ಡಿ ಮಾರ್ಟಿಗೆ ಬಂದ್ವಿ ನಾವು. ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ನನಗಂತೂ ಶಾಕ್ ಆಯಿತು, ಫಸ್ಟ್ ಟೈಮ್ ನಾನು ಇಷ್ಟು ರಶ್ ನೋಡಿದ್ದು. ಗ್ರಾಸರೀಸ್ ಎಲ್ಲ ತೊಗೊಳಕ್ಕೆ ಜಾಗ ಇರಲಿಲ್ಲ, ಅದಕ್ಕೆ ನಾನು ಈ ಸೈಡ್ ಬಂದುಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ನೋಡ್ತಾಯಿದ್ದೆ. ಇಷ್ಟೊಂದು ರಶ್ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಮಂಗಳೂರಲ್ಲಿ ಡಿಮಾರ್ಟಲ್ಲಿ. ಆ್ಯಕ್ಚುಲಿ ನೋಡಿ, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಮೀನ್ಸ್ ಅಂದರೆ ನಾವು ಏನು ತೊಗೊಳಕ್ಕೂ ಮುಂದಕ್ಕೆ ಹೋಗೋಕ್ಕೂ ಜಾಗ ಇಲ್ಲ. ನಾವಿಬ್ಬರು ಅಂತೂ ನಾನೊಂದು ಕಡೆ ಅವರೊಂದು ಕಡೆ ತೊಗೊಳ್ತಾ ಇದ್ವಿ. ನಾನು ತೊಗೊಂಡಿರೋದನ್ನೇ ಅವರು ತೊಗೊಂಡಿರ್ತಿದ್ರು. ಇದೇ ಪ್ರಾಬ್ಲಮ್ ಆಗ್ತಾಯಿತ್ತು ಇಬ್ಬರಿಗೂ, ಅಷ್ಟೊಂದು ರಶ್ ಇತ್ತು. ನಾವು ಅದರಲ್ಲೇ ವಿಡಿಯೋ ಮಾಡ್ಕೊತಿದ್ವಿ. ಸೊ ಅವ್ರು ಅದಕ್ಕೆ ನಮ್ಮನ್ನೇ ನೋಡ್ತಾಯಿದ್ರು. ಅಂತೂ ಫೈನಲಿ ಡಿ ಮಾರ್ಟಿಂದ ಹೊರಗಡೆ ಬಂದ್ವಿ. ಅನಿಸ್ತಿತ್ತು ಯಾವಾಗಪ್ಪ ಹೊರಗಡೆ ಹೋಗ್ತೀವಿ ಅಂತ, ಅಷ್ಟೊಂದು ರಶ್ ಇತ್ತು. ಬಿಲ್ಲಿಂಗ್ ಸೆಕ್ಷನಲ್ಲೂ ತುಂಬಾ ರಶ್ ಇತ್ತು. ಅಲ್ಲೂ ವೆಯ್ಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು. ಸೊ ನಾವು ಅಮಾವಾಸ್ಯೆ ಅಲ್ವಾ, ಟೆಂಪಲ್ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬೇಗ ಹೋಗ್ಬೇಕು ಅಂದ್ಕೊಂಡಿದ್ವಿ. ಬಟ್ ಬೇಗ ಹೋಗೋಕ್ಕಾಗಲಿಲ್ಲ, ಲೇಟ್ ಆಯಿತು. ಬಟ್ ಪರವಾಗಿಲ್ಲ, ಮಳೆ ಬರ್ತಿತ್ತು, ಆದರೂ ಪರವಾಗಿಲ್ಲ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದ್ವಿ. ಒಂಥರ ಪೀಸ್ಫುಲ್ ಅಂತ ಅನಿಸ್ತು. ಡಿಮಾರ್ಟಲ್ಲಿ ಎಷ್ಟು ಹೆಡ್ಡೇಕ್ ಅನ್ನಿಸ್ತು, ಇಲ್ಲಿಗೆ ಬಂದಮೇಲೆ ಅಷ್ಟೇ ಪೀಸ್ ಅಂತ ಅನ್ನಿಸ್ತು.
ವಿಡಿಯೋ ಎಂಡ್ ಮಾಡೋಕ್ಕಾಗಿರಲಿಲ್ಲ ನಿನ್ನೆನೆ. ಮಾರ್ಟಿಗೆಲ್ಲ ಹೋಗಿದ್ವಲ್ಲ, ತುಂಬ ಸುಸ್ತಾಗ್ಬಿಟ್ಟಿತ್ತು. ಹಾಗೆ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಲೇಟಾಗಿ ಹೋಗಿದ್ರಿಂದ ವಿಡಿಯೋ ಬಂದು ಎಂಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ನೆಕ್ಸ್ಟ್ ಡೇ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.